ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಐಪಿಎಲ್ ಕದನ ಭಾರೀ ರಂಗೇರಿತ್ತು. ಪಂದ್ಯದ ರೋಮಾಂಚನ ಕ್ಷಣಗಳ ನಡುವೆಯೇ ಎಂಟನೇ ಓವರ್ನಲ್ಲಿ ಮೈದಾನದಲ್ಲೇ ಮಾತಿನ ಚಕಮಕಿ ನಡೆಯಿತು. ಲಕ್ನೋ ಸ್ಪಿನ್ನರ್ ದಿಗ್ವೇಶ್ ರಥಿ ಮತ್ತು ಸನ್ರೈಸರ್ಸ್ ಆರಂಭಿಕ ಆಟಗಾರ ಅಭಿಷೇಕ್ ಶರ್ಮಾ ಪರಸ್ಪರ ಕೆಂಡಾಮಂಡಲರಾದರು. ಕೇವಲ ಇಪ್ಪತ್ತು ಎಸೆತದಲ್ಲಿ ಐವತ್ತೊಂಬತ್ತು ರನ್ ಸಿಡಿಸಿ ಬೌಲರ್ಗಳನ್ನು ದಂಡಿಸುತ್ತಿದ್ದರು. ಈ ಹಂತದಲ್ಲಿ ಬೌಲಿಂಗ್ಗೆ ಬಂದ ರಥಿ ಅಭಿಷೇಕ್ ವಿಕೆಟ್ ಪಡೆದರು. ವಿಕೆಟ್ ಸಿಕ್ಕಿದ ಖುಷಿಯಲ್ಲಿ ರಥಿ ತಮ್ಮದೇ ಆದ ವೈಶಿಷ್ಟ್ಯ ಶೈಲಿಯಲ್ಲಿ ಸಂಭ್ರಮಾಚರಣೆ ಮಾಡಿದರು. ತಮ್ಮ ಪುಸ್ತಕ ಸಹಿ ಶೈಲಿಯ ಸೆಲೆಬ್ರೇಷನ್ ಮತ್ತೊಮ್ಮೆ ಮಾಡಿದರು. ಆದರೆ ರಥಿ ಅವರ ಈ ನಡೆ ಅಭಿಷೇಕ್ ಶರ್ಮಾಗೆ ಕಿರಿಕಿರಿ ಉಂಟು ಮಾಡಿತು. ಸಿಟ್ಟಿಗೆದ್ದ ಅಭಿಷೇಕ್ ನೇರವಾಗಿ ರಥಿ ಜೊತೆ ವಾಗ್ವಾದಕ್ಕಿಳಿದರು. ಇಬ್ಬರ ನಡುವೆ ಜೋರಾದ ಮಾತುಗಳು ನಡೆದವು. ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಮುನ್ನ ಅಂಪೈರ್ಗಳು ಮತ್ತು ತಂಡದ ಆಟಗಾರರು ಮಧ್ಯಪ್ರವೇಶಿಸಿ ಸಮಾಧಾನಪಡಿಸಿದರು. ಈ ಗಲಾಟೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪೆವಿಲಿಯನ್ಗೆ ಹಿಂದಿರುಗುತ್ತಿದ್ದ ಅಭಿಷೇಕ್ ರಥಿಗೆ "ತೇರಿ ಚೋಟಿ ಪಕಡ್ ಕೆ ಮಾರುಂಗಾ" ಅಂತ ಬಾಯಲ್ಲಿ ಹೇಳಿರೋದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕೇಳಿಸ್ತಿದೆ. ಒಟ್ಟಿನಲ್ಲಿ ಈ ಪಂದ್ಯ ಬ್ಯಾಟ್ ಮತ್ತು ಬಾಲ್ ನಡುವಿನ ಹೋರಾಟದ ಜೊತೆಗೆ ಆಟಗಾರರ ನಡುವಿನ ಮಾತಿನ ಚಕಮಕಿಗೂ ಸಾಕ್ಷಿಯಾಯಿತು. ಮೈದಾನದಲ್ಲಿ ನಡೆದ ಈ ಘಟನೆ ಕ್ರಿಕೆಟ್ ಅಭಿಮಾನಿಗಳಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಪಂದ್ಯಗಳಲ್ಲಿ ಈ ಆಟಗಾರರು ಹೇಗೆ ಸ್ಪಂದಿಸುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.